ವೀಕ್ಷಕರೇ, ಡೈಲಿ ಡಾಕ್ಟರ್ಸ್ಗೆ ಸ್ವಾಗತ. ಡಾಕ್ಟರ್ ಭರತ್ ಅಂಚೆ ಮಾಡುವ ನಮಸ್ಕಾರಗಳು. ಪ್ರತಿನಿತ್ಯವಾಗಿ ನಾವು ಮಲಬದ್ಧತೆ ಅಥವಾ ಪೈಲ್ಸ್ ಅಥವಾ ಗುದದ್ವಾರದಲ್ಲಿ ನೋವು ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ಯಾಕೆ ಈ ಪೈಲ್ಸ್ ಅನ್ನೋದಾಗಿರ್ಬೋದು, ಮಲಬದ್ಧತೆ ಅನ್ನೋದಾಗಿರ್ಬೋದು, ಅಥವಾ ಹೆಮರಾಯ್ಡ್ಸ್ ಅಂತ ನಾವೇನು ಇಂಗ್ಲೀಷಲ್ಲಿ ಕರಿತೀವಿ, ಇದು ಯಾಕೆ ಬರ್ತದೆ, ಎಲ್ಲಿಂದ ಬರ್ತದೆ, ಯಾವ ರೀತಿಯಲ್ಲಿ ಇದು ಕಾಸ್ ಆಗ್ತದೆ, ಮತ್ತು ಇದು ಬಂದಾಗ ಏನು ಮಾಡಬೇಕಾಗತ್ತೆ, ಇದಕ್ಕೆ ಮನೆ ಮದ್ದಿದೆಯಾ ಅಥವಾ ಇದಕ್ಕೆ ಸರಿಯಾದ ಪ್ರಾಪರ್ ಟ್ರೀಟ್ಮೆಂಟ್ ಶಸ್ತ್ರಚಿಕಿತ್ಸೆನೇ ಬೇಕಾಗುತ್ತಾ ಅಥವಾ ಮೆಡಿಸಿನ್ಸ್ ಇದೆಯಾ ಅನ್ನೋದನ್ನ ಬಗ್ಗೆ ತಿಳ್ಕೊಡೋಕ್ಕೆ ಇವತ್ತು ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಮಲಬದ್ಧತೆ ಅಂತ ಹೇಳಿದ್ರೆ constipation ಅಂತ ಹೇಳ್ತೀವಿ. ಇದೇನಾಗುತ್ತೆ, ವಯಸ್ಕರಲ್ಲಾಗಿರ್ಬೋದು, ಈ ಏಜ್ ಆಗ್ತಾ ಆಗ್ತಾ ಹೋದಾಗ ಮೋಷನ್ಸು ಬರೋದು ಗಟ್ಟಿಯಾಗುತ್ತೆ. ಆ ಗಟ್ಟಿಯಾದಾಗ ಮೋಷನ್ಸ್ ಬರಲಿಕ್ಕೆ ತುಂಬ ಬಾಧೆ ಪಡ್ತಾರೆ. ಈ ಮಲಬದ್ಧತೆ ಬಂದ ನಂತರ ಕಾಸ್ ಮಾಡೋದೇ ಒಂದು ಪೈಲ್ಸ್ ಅಂತ ಹೇಳ್ತೀವಿ, ಅಥವಾ ಗುದದ್ವಾರದಲ್ಲಿ ಹುಣ್ಣು, ಗುದದ್ವಾರದಲ್ಲಿ ಹರಳು ಕೂಡ ಅಂತ ಹೇಳ್ತೀವಿ. ಈ ಪೈಲ್ಸ್ ಅಂತ ಯಾಕೆ ಕರಿತೀವಿ ಅಂತಂದರೆ, there will be ಈ ರಕ್ತನಾಳಗಳು, ಗುದದ್ವಾರದಲ್ಲಿರುವಂಥ ರಕ್ತನಾಳಗಳು ಒಂದ್ರ ಮೇಲೆ ಒಂದ್ರ ಮೇಲೆ ಕುತ್ಕೊಂಡು ಆ ಗಂಟು ಥರ ಆಗ್ಬಿಡ್ತದೆ. ಆ ಗಂಟು ಥರ ಆಗಿ ಗುದದ್ವಾರದಿಂದ ಹೊರಗಡೆ ಬರ್ತದೆ. ಅದಕ್ಕೆ ನಾವು ಅದನ್ನು ಪೈಲ್ಸ್ ಆಗಿರ್ಬೋದು, ಹೆಮರಾಯ್ಡ್ಸ್ ಅಂತ ಹೇಳಿ ಕರಿತೀವಿ. ಹೆಮರಾಯ್ಡ್ಸ್ ಅಂತಂದರೆ ರಕ್ತ ಕೂಡಿದಂತಹ ಒಂದು ಗಂಟು, ಅದನ್ನು ಹೆಮರಾಯ್ಡ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟು, ಈ ಯಾಕೆ ಬರ್ತದೆ ಪೈಲ್ಸ್, ಯಾರಲ್ಲಿ ಬರ್ತದೆ? ಅತಿ ಹೆಚ್ಚಾಗಿ ಇದು ಕಾಣೋದೇನಂತಂದರೆ, ಯಾವಾಗ ಮನುಷ್ಯ ಒಂದು ಸೆಡೆಂಟ್ರಿ ಲೈಫ್ನ ಆ್ಯಕ್ಟ್ ಮಾಡ್ತಾನೆ ಅಥವಾ ಆಪ್ಷನ್ಸನ್ನು ಅದನ್ನು ಯೂಸ್ ಮಾಡ್ಕೊತಾನೆ, ಜಾಸ್ತಿ ಓಡಾಡ್ದಾಗೆ ಕುತ್ಕೊಂಡು ಅವನ್ನೆಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಅಂತಹ ವ್ಯಕ್ತಿಗಳಿಗೆ ಈ ಪೈಲ್ಸ್ ಅಥವಾ ಹೆಮರಾಯ್ಡ್ಸು ಬರಲಿಕ್ಕೆ ತುಂಬ ಕಾರಣ ಆಗ್ತದೆ. ಅದು ಈ ಚಿಕ್ಕ ಮಕ್ಕಳಲ್ಲಿ ಅಂದರೆ ಕೆಲವೊಂದು ಸಲ ಏನಿತ್ತು ಅಂತ ಹೇಳಿದ್ರೆ, 14 ವರ್ಷದ ಕೆಳಗಿರಂತಹ ಮಕ್ಕಳಲ್ಲಿ ಪೈಲ್ಸ್ ಬರೋದಿಲ್ಲ ಅನ್ನೋದು ಒಂದು ವಾಡಿಕೆ ಇತ್ತು. ಆದರೆ ಇವತ್ತಿನ ದಿನದಲ್ಲಿ ಆ ರೀತಿ ಇಲ್ಲ. ಈವನ್ ನಾನು ಸರ್ಜನ್ ಆಗಿ ಹಲವಾರು ಪೇಷಂಟ್ಸ್ ನೋಡುವಾಗ ಎಷ್ಟೋ 10 ವರ್ಷದ ಮಗುಗೂ ಕೂಡ ನಾನು ಈ ಪೈಲ್ಸನ್ನು ನೋಡಿದ್ದೇನೆ. ಯಾಕೆ ಬರ್ತದೆ ಚಿಕ್ಕ ಮಕ್ಕಳಲ್ಲಿ ಬರುವಂತಹ ಕಾಯಿಲೆ ಏನಂತಂದರೆ, ಮೊದಲನೇದಾಗಿ ನೀರು. ನಾವು ಯಾವಾಗ ವಾಟರ್ ಕಂಟೆಂಟನ್ನು ನಮ್ಮ ದೇಹಕ್ಕೆ ನಾವು ಕರೆಕ್ಟಾಗಿ ತಗೊಳ್ಳಿಲ್ಲ ಅಂತಂದರೆ ಈ ಮಲಬದ್ಧತೆ ಸ್ಟಾರ್ಟ್ ಆಗ್ತದೆ. ಮಲಬದ್ಧತೆಯಿಂದ ಪೈಲ್ಸ್ ಅನ್ನೋದು ಉಟ್ಕೊಳ್ತದೆ. ಹಾಗೆ junk food, eating junk food, having less working exercises or yoga ಕಮ್ಮಿ ಮಾಡ್ದಂಗೆ ಇರ್ಬೋದು, ಅಥವಾ ವಾಕಿಂಗೇ ನಾವು ಮಾಡಲ್ಲ ಅನ್ನೋದ್ರಲ್ಲೂ ಕೂಡ ಈ ಮಲಬದ್ಧತೆ ಅಥವಾ ಪೈಲ್ಸು ಕಾಡ್ತಾ ಹೋಗ್ತದೆ. ಅಷ್ಟೇ ಅಲ್ಲದೆ ಈ ಪೈಲ್ಸಲ್ಲಿ ಯಾವ ರೀತಿ ಇದೆ, ಒಂದು ಎಕ್ಸ್ಟರ್ನಲ್ ಪೈಲ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಇಂಟರ್ನಲ್ ಪೈಲ್ಸ್ ಅಂತ ಹೇಳ್ತೀವಿ. ಅಂದರೆ ಎಕ್ಸ್ಟರ್ನಲ್ ಪೈಲ್ಸ್ ಅಂತ ಹೇಳಿದ್ರೆ ಹೊರ್ಗಡೆ ಕಾಣುವಂತಹ ಒಂದು ರಕ್ತನಾಳಗಳ ಗಂಟು. ಇಂಟರ್ನಲ್ ಪೈಲ್ಸ್ ಅಂತಂದರೆ ಒಳಗಡೆ, ಅಂದರೆ ಗುದದ್ವಾರದ ಮೇಲ್ಭಾಗದಲ್ಲಿ ಗುದದ್ವಾರದ ಒಳಗಡೆ ಕಾಣುವಂತಹ ರಕ್ತನಾಳಗಳ ಗಂಟನ್ನು ಇಂಟರ್ನಲ್ PILES ಅಂತ ಹೇಳ್ತೀವಿ. ಅಷ್ಟೇ ಅಲ್ಲದೆ ಇದಕ್ಕೆ ಗ್ರೇಡ್ಸ್ ಕೂಡ ಇದೆ. ಯಾವ ಥರ grades? Grade 1, grade 2, grade 3, grade 4. ಈಗ ಹೇಳ್ಬೋದು ನೀವು ಗ್ರೇಡ್ 1, ಗ್ರೇಡ್ 2 ಯಾವ ಥರ ನೀವು ಕ್ಯಾಟಗರೈಸ್ ಮಾಡ್ತೀರಿ ಅಂತಂದರೆ, ಮನುಷ್ಯನಿಗೆ ಯಾವಾಗೇ ಒಂದು ಮೋಷನ್ಸ್ ಹೋಗುವಾಗ ನೋವು ಬಂದಾಗ ಅದನ್ನು ನಾವು ಗ್ರೇಡ್ 1 ಅಂತ, ಅಥವಾ ಅಲ್ಲಿ ಸ್ವಲ್ಪ ಊತ ಇರುತ್ತೆ, ಅದನ್ನು ಗ್ರೇಡ್ 1 ಅಂತ ಹೇಳ್ತೀವಿ. ಗ್ರೇಡ್ 2 ಅನ್ನೋದೇನಂತ ಹೇಳಿದ್ರೆ, ಆ ಊತ ಏನು ರಕ್ತನಾಳಗಳ ಕಣಗಳ ಊತಗಳು ಗುದದ್ವಾರದಿಂದ ಒಂಚೂರು ಹೊರಗಡೆ ಬಂದಿರುತ್ತೆ, ಪ್ರೊಟ್ರೂಡ್ ಆಗಿರುತ್ತೆ, ಅದನ್ನು ಗ್ರೇಡ್ 2 ಅಂತ ಹೇಳ್ತೀವಿ. ಹಾಗೆ ಗ್ರೇಡ್ 3 ಅನ್ನೋದು ಈ ಹೊರಗಡೆ ಬಂದಂತಹ ಗುದದ್ವಾರದ ರಕ್ತನಾಳಗಳ ಗಂಟು ಅದು ರಕ್ತ ಸ್ರಾವ ಆಗ್ತದೆ. ಅಂದರೆ ಬ್ಲೀಡಿಂಗ್, ಯಾವಾಗ ಮೋಷನ್ಸ್ ಹೋಗ್ತಾರೆ, ಕಕಸ್ಗೆ ಹೋಗ್ತಾರೆ, ಆ ಟೈಮಲ್ಲಿ ರಕ್ತಸ್ರಾವ ಆಗ್ತದೆ. ಆ ಬೆಡ್ ಪ್ಯಾನ್ ಅಥವಾ ಟಾಯ್ಲೆಟ್ ಪ್ಯಾನ್ ಆಗಿರ್ಬೋದು, ಅಲ್ಲಿ ಏನಾಗುತ್ತೆ ಬ್ಲೀಡಿಂಗ್ನವರು ನೋಡ್ತಾರೆ, ಅದನ್ನು ನಾವು ಗ್ರೇಡ್ 3 ಹೆಮರಾಯ್ಡ್ಸ್ ಅಂತ ಕರಿತೀವಿ ಅಥವಾ PILES ಅಂತ ಕರಿತೀವಿ. ಅದೇ ರೀತಿ ಗ್ರೇಡ್ 4 ಅಂತಂದರೆ ಈ ಮೂರು ಕಾಂಪೊನೆಂಟು ಹೊರಗಡೆ ಬಂದ್ಬಿಡುತ್ತೆ, ಅಂದರೆ ಪ್ರೊಲಾಪ್ಸ್ಡ್ ಹೆಮರಾಯ್ಡ್ಸ್ ಅಂತ ಹೇಳ್ತೀವಿ ಎಲ್ಲ. ಅಂದರೆ ಯೂಶಲಿ ಹೆಮರಾಯ್ಡ್ಸ್ ಮಾಡೋದು ರಕ್ತನಾಳದ ಕಣಗಳು ನಾವು ರೆಕ್ಟಮಲ್ಲಿ ಅಥವಾ ಗುದದ್ವಾರದಲ್ಲಿ ನೋಡಿದಾಗ ಒಂದು ಪೊಸಿಷನ್ಸ್ ಅಂತ ಹೇಳ್ತೀವಿ. ನಮ್ಮ ಇಂಗ್ಲೀಷ್ ಅಥವಾ ಡಾಕ್ಟ್ರಾಗಿ ಟ್ರೀಟ್ಮೆಂಟ್ ಮಾಡುವಾಗ ಪ್ರೊಕ್ಟಾಲಜಿ, practo ಅಂದರೆ ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್ ಅಥವಾ PR per rectal examination ಮಾಡುವಾಗ ಒಂದು ಮೂರು ಸ್ಥಾನ ಬರುತ್ತೆ, 3 o'clock, 7 o'clock and 11 o'clock. These are the more common site for having the hemorrhoids or the pile site at the ಗುದದ್ವಾರ ಅಥವಾ ಏನಲ್ ಕೆನಾಲಲ್ಲಿ ಇರುತ್ತೆ. ಅದೇ ರೀತಿ ಈ ಮೂರೂ ಕಡೆ ಆ ಮಾಂಸ ಹೊರಗಡೆ ಬಂದಿದ್ದಾಗ ನಾವು ಅದನ್ನು ಗ್ರೇಡ್ 4 ಹೆಮರಾಯ್ಡ್ಸ್ ಅಂತ ಕನ್ಸಿಡರ್ ಮಾಡ್ಕೊಳ್ತೀವಿ. ಹಾಗೆ ಈ ಹೆಮರಾಯ್ಡ್ಸ್ ಬಂದಾಗ ಯಾವ ರೀತಿ ನೀವು ಆ ತೊಂದರೆಗಳು ಒಳಗಾಗ್ತಾರೆ? ತೊಂದರೆ ಬಂದ್ಬಿಟ್ಟು ಮೊದಲನೇದಾಗಿ ಅತಿಯಾಗಿ ಮೋಷನ್ಸ್ ಮಾಡುವಾಗ ನೋವಾಗುತ್ತೆ, ಅದನ್ನು ನಾವು ಪೇನ್ಫುಲ್ ಡಿಫಿಕೇಷನ್ಸ್ ಅಂತ ಹೇಳ್ತೀವಿ. ಮತ್ತು ಮೋಷನ್ಸ್ ಹೋಗುವಾಗ ಗಂಟು ಹೊರಗಡೆ ಬರೋದು ಅಥವಾ ಗಂಟು ಒಂದು ಮಾಂಸ ಥರ ಹೊರಗಡೆ ಬರೋದಾಗಿರ್ಬೋದು, ಅದನ್ನು ಕೂಡ ನಮ್ಗೆ ಒಂದು ಸಿಂಪ್ಟಮ್ಸ್ ಇರುತ್ತೆ. ಮತ್ತು ರಕ್ತಸ್ರಾವ ಆಗೋದು ಕೂಡ ಒಂದು ಸಿಂಪ್ಟಮ್ಸ್ ಇರುತ್ತೆ. ಮತ್ತು ಕರೆಕ್ಟಾಗಿ ಮೋಷನ್ಸ್ ಹೋಗೋಕ್ಕಾಗಲ್ಲ, ಅಂದರೆ ಮೋಷನ್ಸ್ ಹೋಗಿದ್ರೂ ಕೂಡ ಅಯ್ಯೋ ಇನ್ನೂ ಮೋಷನ್ಸೇ ಹೋಗಿಲ್ಲಲ್ವ, ಮತ್ತೆ ಪದೇ ಪದೇ ಮೋಷನ್ಸ್ ಹೋಗಬೇಕು ಅಂತ ಅನಿಸುವಂಥ ಮನೋಭಾವ ಕೂಡ ಪೇಷಂಟ್ಸ್ಗೆ, ರೋಗಿಗಳಿಗೆ ಇರ್ತದೆ. ಇಂತಹ ಒಂದು ಸಿಂಪ್ಟಮ್ಸ್ ಕಂಡಲ್ಲಿ ನಾವೇನು ಮಾಡ್ತೀವಿ, ವೈದ್ಯರಾಗಿ ಮೊದಲು ಹಿಸ್ಟ್ರಿಯನ್ನು ಕೇಳ್ತೀವಿ. ನೀವು ಎಷ್ಟು ವಾಟರ್ ಕುಡಿತೀರಾ, ಎಷ್ಟು ನೀವು ಎಕ್ಸಸೈಸ್ ಮಾಡ್ತೀರಾ, ಏನು ಯೋಗ ಮಾಡ್ತೀರಾ, ಏನು ನಿಮ್ಮದು ಕೆಲಸ, ಯಾವ ಏಜು, ಈ ರೀತಿ ನಾವು ಒಂದು ಹಿಸ್ಟ್ರೀಸ್ನ ತಗೊಂಡಾಗ we will get to come to conclusion ಯಾವ ಇವ್ರಿಗೆ ಅತಿಯಾದ ಇಂಟೆನ್ಸಿಟಿ ಇದೆಯಾ ಅಥವಾ ಚಿಕ್ಕದಾಗಿ ಇಂಟೆನ್ಸಿಟಿ ಇದೆಯಾ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಹೋಗ್ತದೆ. ಅದೇ ರೀತಿ ಮೊದಲೆಲ್ಲ ನಾವು ಪರ್ ರೆಕ್ಟಲ್ ಎಕ್ಸಾಮಿನೇಷನ್ಸ್ ಅಂತ ಮಾಡ್ತಾಯಿದ್ವಿ, ಅಂದರೆ ಗುದದ್ವಾರನ ಎಕ್ಸಾಮ್ ಮಾಡೋದು. ಅದೇ ಈ ಇತ್ತೀಚಿನ ದಿನಗಳಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್. ಡಿಜಿಟಲ್ ಅಂತಂದರೆ ಸರ್ಜನ್ ಆಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು, ವೈದ್ಯರ ಒಂದು ಫಿಂಗರನ್ನು ರೆಕ್ಟಮಲ್ಲಿ ಗುದದ್ವಾರದಲ್ಲಿ ಎಕ್ಸಾಮಿನೇಷನ್ ಮಾಡಲಿಕ್ಕೆ ಬಳಸ್ತೀವಿ. ಅದನ್ನು ನೋಡಿದಾಗ ನಮಗೆ ಯಾವ ಗ್ರೇಡಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಗ್ರೇಡ್ 1 ಅಲ್ಲಿದೆಯಾ, ಗ್ರೇಡ್ 2 ಅಲ್ಲಿದೆಯಾ, ಗ್ರೇಡ್ 3 ಅಲ್ಲಿದೆಯಾ ಅಥವಾ ಗ್ರೇಡ್ 4 ಅಲ್ಲಿದೆಯಾ ಅನ್ನೋದು ಗೊತ್ತಾಗುತ್ತೆ. ಅದನ್ನು ಸೈಮ್ಸ್ ಪೊಸಿಷನ್ ಅಂತ ಹೇಳ್ತೀವಿ. ಆ ಪೊಸಿಷನಲ್ಲಿ ಹಾಕ್ಕೊಂಡು ನಾವು ಎಕ್ಸಾಮ್ ಮಾಡಿಬಿಟ್ಟು ಅದನ್ನು ಕ್ಯಾಟಗರೈಸ್ ಮಾಡ್ತೀವಿ. ಕ್ಯಾಟಗರೈಸ್ ಮಾಡಿದಾಗ ಈ ಯಾವುದೇ ಒಂದು ಪೈಲ್ಸನ್ನು ನಾವು ಡಯಾಗ್ನೋಸ್ ಮಾಡಲಿಕ್ಕೆ ಮೊಟ್ಟ ಮೊದಲನೇಗೆ ಬೇಕಾಗಿರೋದು ಒಂದು ಸೌಂಡ್ ನಾಲೆಡ್ಜ್ ಇರುವಂತಹ ವೈದ್ಯ. ಯಾಕಂದರೆ ಇದಕ್ಕೆ ಯಾವುದೇ ಥರದ ಅಲ್ಟ್ರಾಸೌಂಡ್ ಇಲ್ಲ, ಅಥವಾ ಯಾವುದೇ ಥರದ ಬ್ಲಡ್ ಟೆಸ್ಟ್ಗಳಿಲ್ಲ, ಯಾವುದೇ ಥರದ ಸ್ಕ್ಯಾನಿಂಗ್ ಇಲ್ಲ. ವಿತೌಟ್ ಯಾವುದೇ ಥರದ ಸ್ಕ್ಯಾನಿಂಗ್ ಇಲ್ಲದೆ ಇದನ್ನು ನಾವು ಪರಿಗಣಿಸ್ತೀವಿ. ಅದನ್ನು ಈ ಪೈಲ್ಸ್ ಅನ್ನೋದು ಪ್ರತಿ ನವೆಂಬರ್ 26ನೇ ದಿನದಲ್ಲಿ, every November 26th it is celebrate as a piles international piles day. ಈಗ ನಮಗೆ ಸಾಮಾನ್ಯವಾಗಿ ಮದರ್ಸ್ ಡೇ ಗೊತ್ತು, ಫಾದರ್ಸ್ ಡೇ ಗೊತ್ತು, ಫ್ರೆಂಡ್ಶಿಪ್ ಡೇ ಗೊತ್ತು. ಸೊ ಈ ರೀತಿ ಎಲ್ಲ ಒಂದು ದಿನಕ್ಕೆ ಒಂದು ಡೇ ಇರುವಾಗ ಪೈಲ್ಸ್ಗೂ ಕೂಡ 26ನೇ ನವೆಂಬರಲ್ಲಿ ವಿಶ್ವ ಪೈಲ್ಸ್ ದಿನಾಚರಣೆಯನ್ನು ಆಚರಿಸ್ತೇವೆ. ಹಾಗೆ ಈ ಪೈಲ್ಸ್ ಬಂದಾಗ ಆತಂಕಕ್ಕೊಳಗಾಗಬೇಕಾ ಅಥವಾ ಪೈಲ್ಸ್ ಕ್ಯಾನ್ಸರ್ ಆಗಿ ಮಾರ್ಪಡುತ್ತಾ ಅನ್ನೋದು ತುಂಬ ಜನಗಳದ ಒಂದು ಅಭಿಪ್ರಾಯ ಆಗಿರುತ್ತೆ ಇರ್ಬೋದು, ಅಥವಾ ಅವರಾಗ ಒಂದು ಸಂಶಯ ಇರ್ತದೆ. ಅಂತಹ ಸಂಶಯದಲ್ಲಿ ಈಗ ಪೈಲ್ಸ್ ಬಂತು, ಅದಕ್ಕೆ ವೈದ್ಯರ ಹತ್ರ ಹೋಗ್ತೀರಾ, ವೈದ್ಯರು ಏನು ಹೇಳ್ತಾರೆ, ಇದು grade 1, grade 2, grade 3, grade 4. First grade 1 and grade 2 ಅಂತಹ ಒಂದು ಪೈಲ್ಸ್ ಇದ್ದಾಗ ಇದಕ್ಕೆ ಯಾವುದೇ ರೀತಿಯಾದಂತಹ ಸರ್ಜರಿ ಬೇಕಾಗೋದಿಲ್ಲ. ಆದರೆ ಕೆಲವೊಂದು ಸಲ ಗ್ರೇಡ್ 2 ಇಂದ ಗ್ರೇಡ್ 3ಗೆ ಜಂಪ್ ಆದರೆ ಅಲ್ಲಿ ಒಂದು ರೀತಿಯಾಗಿ ಸರ್ಜರಿ ಅಥವಾ ಮೆಡಿಸಿನ್ಸು ಬೇಕಾಗ್ತದೆ. ಈಗ ಗ್ರೇಡ್ 1 ಅಥವಾ ಗ್ರೇಡ್ 2 ಅಲ್ಲಿ ಯಾವ ರೀತಿ ನಾವು ಶುಶ್ರೂಷೆ ತಗೋಬೋದು, ಟ್ರೀಟ್ಮೆಂಟ್ ಯಾವ ರೀತಿ ಮಾಡ್ಕೋಬೋದು ಅಂತಂದರೆ, first and foremost is dietary management. ಅಂದರೆ ನಾವು ಊಟ ಮಾಡುವಂತಹ ಆಹಾರ ಪದ್ಧತಿಯನ್ನು ನಾವು ಸರಿ ಮಾಡ್ಕೋಬೇಕಾಗ್ತದೆ. ಹೇಗೆ ಆಹಾರ ಪದ್ಧತಿ ಸರಿ ಮಾಡ್ಕೊಳ್ಳೋದು? ಸ್ಟೇಪಲ್ ಡಯಟ್ ಅಂತ ಏನು ಹೇಳ್ತೀವಿ ಅದನ್ನು ಒಂದು ಫಾಲೋ ಮಾಡಬೇಕಾಗತ್ತೆ. ಎರಡನೇದಾಗಿ ಅತಿ ಮುಖ್ಯವಾಗಿ ಏನಂತಂದರೆ, ಪ್ರತಿ ದಿನ ಒಬ್ಬ ಮನುಷ್ಯ 3ರಿಂದ 3.5 ಲೀಟ್ರು ನೀರನ್ನು ತೆಗಿಬೇಕಾಗ್ತದೆ, ಅಂದರೆ ದೇಹಕ್ಕೆ ಸೇರಿಸಬೇಕಾಗ್ತದೆ. ಇದು ಕೆಲವೊಂದು ಕಂಡೀಷನ್ಸಲ್ಲಿ ವೇರಿಯೇಷನ್ಸ್ ಆಗ್ತದೆ. ಯಾವಾಗ ಒಬ್ಬ ರೋಗಿಗೆ ಕಿಡ್ನಿ ವೈಫಲ್ಯ ಆಗಿತ್ತು ಅಥವಾ ಹೃದಯದ ತೊಂದರೆ ಆಗಿತ್ತು ಅನ್ನೋ ರೀಸನಲ್ಲಿ ಬಾಡಿಯಲ್ಲಿ ಅಂದರೆ ಕಾಲಲ್ಲಿ ಈ ನೀರು ತುಂಬ್ಕೊತಾ ಇದೆ ಅಂತಂದಾಗ ಫ್ಲೂಯಿಡ್ ಓವರ್ಲೋಡ್ ಅಂತ ಹೇಳ್ತೀವಿ. ಆ ಫ್ಲೂಯಿಡ್ ಓವರ್ಲೋಡ್ ಅಂತ ಕಂಡೀಷನಲ್ಲಿ ಮಾತ್ರ ನಾವು ಯಾವುದೇ ಒಂದು ಮನುಷ್ಯನಿಗೆ 3 ಲೀಟ್ರ್ ನೀರು ಕುಡಿ ಅಂತ ಹೇಳಲ್ಲ. ಆದರೆ ಸಾಮಾನ್ಯವಾಗಿರುವಂತಹ ಮನುಷ್ಯನು ಯಾವುದೇ ಕಾಯಿಲೆ ತೊಂದರೆಗಳಿಲ್ಲ ಅಂತಹ ವ್ಯಕ್ತಿಗಳಿಗೆ ಅಥವಾ ರೋಗಿಗಳಿಗೆ ಪೈಲ್ಸಿಂದ ಸಂಬಂಧಪಟ್ಟಿದ್ದಾಗ ಪೈಲ್ಸ್ ಬರಬಾರ್ದು ಅಂತಂದರೆ ಅತಿ ಮುಖ್ಯವಾಗಿ ಏನಂತಂದರೆ ಫಸ್ಟ್ ಮೊದಲನೇದಾಗಿ ನೀರನ್ನು ಕುಡಿಬೇಕು. ವಾಟರ್ ಕಂಟೆಂಟು 3ರಿಂದ 3.5 ಲೀಟ್ರ್ ನಾವು ದೇಹಕ್ಕೆ ಪ್ರತಿದಿನ ಸೇರಿಸಿದಾಗ ಈ ನಮ್ಮ ಜಠರದಲ್ಲಿ ಮತ್ತು ಕರುಳಲ್ಲಿ ಅಂತ ಆಗುವಂತಹ ಮಲವು ಲೂಸ್ ಆಗ್ತದೆ. ಆ ಲೂಸ್ ಆದಾಗ ಯಾವುದೇ ಒಂದು ಗಟ್ಟಿಯಾಗಿರೋದಿಲ್ಲ. ಗಟ್ಟಿಯಾಗಿದ್ದಂತಹ ಮಲ ನಮ್ಮ ಗುದದ್ವಾರದಲ್ಲಿ ಹೋದಾಗ ಮಾತ್ರ ಇದು ಪೈಲ್ಸ್ ಆಗಿ ಕನ್ವರ್ಟ್ ಆಗೋಕ್ಕೆ ಚಾನ್ಸಸ್ ಇರ್ತದೆ. ಆಗ ಮಲಬದ್ಧತೆ ಕಮ್ಮಿ ಆದಾಗ ಈ ಪೈಲ್ಸ್ ಬರೋದಿಲ್ಲ. ಹಾಗಾಗಿ ಡಯಟರಿ ಮಾಡಿಫಿಕೇಷನ್ is ತುಂಬ ಇಂಪಾರ್ಟೆಂಟ್ ಆಗ್ತದೆ. ಆ ಡಯಟರಿ ಮಾಡಿಫಿಕೇಷನ್ಸಲ್ಲಿ ಅತಿಯಾದ ನಾರು ಪದಾರ್ಥದಂತಹ ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳಾಗಿರ್ಬೋದು ಅಥವಾ ರೊಟ್ಟಿ ಆಗಿರ್ಬೋದು, ಈ ರೀತಿ ನಾವು ಸ್ನೇಹನೆ ಮಾಡಿದಾಗ ನಮ್ಮ ಮೋಷನ್ಸ್ ಅಥವಾ ಕಕ್ಕಸು ಗಟ್ಟಿ ಆಗೋದಿಲ್ಲ. ಸೊ ಅದು ಅತಿ ಮುಖ್ಯವಾಗ್ತದೆ. ಎರಡನೇದಾಗಿ ಏನಂತ ಹೇಳ್ತೀವಿ ಅಂತಂದರೆ, ಮೆಡಿಕಲಿ ಹೇಳಬೇಕಾದಾಗ ಲಿಕ್ವಿಡ್ ಪ್ಯಾರಾಫಿನ್ ಅನ್ನೋದು ಒಂದು ದ್ರವ ಇರ್ತದೆ ಅಥವಾ ಕ್ರಿಮಾಫಿನ್ ಅನ್ನೋದೊಂದು ಸಿರಪ್ ಇರ್ತದೆ. ಇದನ್ನು ಕೂಡ ಸೇವಿಸಿದಾಗ ಪೈಲ್ಸ್ ಅನ್ನೋದು ಫಸ್ಟ್ ಡಿಗ್ರಿ ಮತ್ತು ಸೆಕೆಂಡ್ ಡಿಗ್ರಿಯಲ್ಲಿ ಏನಿರುತ್ತೆ, ಗ್ರೇಡ್ 1 ಆ್ಯಂಡ್ ಗ್ರೇಡ್ 2 ಪೈಲ್ಸಲ್ಲಿ ಒಂದು ತುಂಬ ಚೆನ್ನಾಗಿ ಪ್ರಮಾಣಕಾರ ಆಗ್ತದೆ, ಆ ಪೈಲ್ಸು ಕೂಡ ಮಾಯವಾಗ್ತದೆ. ಆದರೆ ಗ್ರೇಡ್ 3, ಗ್ರೇಡ್ 4 ಅನ್ನೋ ಪೈಲ್ಸ್ ಅಂದರೆ ರಕ್ತಸ್ರಾವ ಆಗ್ತಾ ಇದೆ, ಪ್ರತಿದಿನ ಮೋಷನ್ಸ್ ಹೋದಾಗ ನೋವು ಬರ್ತಾ ಇದೆ, ಮೋಷನ್ಸ್ ಹೋಗಿದ್ದು ನನಗಿನ್ನೂ ಕಟ್ಕೊತಾ ಇದೆ, ನಾನು ಇನ್ನೂ ಕರೆಕ್ಟಾಗಿ ಮೋಷನ್ಸ್ ಹೋಗೋಕ್ಕಾಗಲ್ಲ ಅಂತ ಒಂದು ಸಿಮ್ಟಮ್ಸು ರೋಗಿಗಳಿಗಿದೆ ಅಂತಂದರೆ, ಅಂತಹ ರೋಗಿಗಳಿಗೆ ಸೆಲೆಕ್ಟಿವ್ ಪೇಷಂಟ್ಸ್ಗಳಿಗೆ ನಾವೇನು ಮಾಡ್ತೀವಿ, ಅದಕ್ಕೆ ಆಪ್ರೇಷನ್ಸ್ ಬೇಕು ಅಂತ ಹೇಳ್ತೀವಿ. ಈಗ olden days around 10-15 years back ಇದೇ ಒಂದು ಪೈಲ್ಸಿಗೆ ಯಾವ ರೀತಿ ಆಪ್ರೇಷನ್ಸ್ ಇರ್ತಿತ್ತು ಅಂತಂದರೆ ಓಪನ್ ಸರ್ಜರಿ ಮಾಡ್ತಾಯಿದ್ರು. ಓಕೆ, ಓಪನ್ ಸರ್ಜರಿ ಪ್ರಾಕ್ಟೋಸ್ಕೋಪಿ ಇಟ್ಕೊಂಡು ಆ ಗಂಟು ಏನಿರುತ್ತೆ ಆ ಗಂಟನ್ನು ತೆಗೆದ್ಬಿಟ್ಟು ಒಳಗಡೆ ಸ್ಟಿಚ್ ಹಾಕಿ ಈ ರೀತಿ ಅದನ್ನು ಉಪಶಮನ ಮಾಡ್ತಾಯಿದ್ರು. ಯಾಕಂದರೆ ಇದು ಒಂದು ಅಡ್ಡಗೋಡೆ ಥರ ಇರ್ತದೆ, ಅದನ್ನು ನಾವು ತೆಗೆದಾಗ ಮಾತ್ರ ರೋಗಿಗಳಿಗೆ ಉಪಯುಕ್ತವಾಗುತ್ತೆ ಮತ್ತು ಅವರು ಪೈಲ್ಸಿಂದ ಬಳಲುವುದನ್ನು ಕಮ್ಮಿ ಆಗ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಂದರೆ ಒಂದು 5 ವರ್ಷ 4 ವರ್ಷ ಹಿಂದ್ಗಡೆ ನಾವು ಅತಿ ಹೆಚ್ಚಾಗಿ ಒಂದು PPH ಅನ್ನೋ ಸ್ಟೇಪ್ಲರ್ ಅನ್ನೋ ಒಂದು ಸಾಧನವನ್ನು ಬಳಸ್ತಾ ಇದ್ವಿ. ಆ ಸ್ಟೇಪ್ಲರ್ ಮುಖಾಂತರ ಈ third degree operation, third degree grades and fourth degree hemorrhoids ಅನ್ನ ಅಥವಾ ಪೈಲ್ಸ್ ಅನ್ನ ಆಪ್ರೇಷನ್ಸ್ ಮಾಡ್ತಾ ಇದ್ವಿ. ಬಟ್ ಕಾಲಾಂತರ ಏನಾಯಿತು ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಯಿತು. ಏನು ಕಾಂಪ್ಲಿಕೇಶನ್ಸು? ಆ ಜಾಗದಲ್ಲಿ ಬೇಗ ಹೀಲ್ ಆಗುತ್ತೆ, ಓಕೆ, ಆದರೆ ಅಲ್ಲಿ ಏನು ನಾವು ಮ್ಯೂಕೋಸಲ್ ಅಪ್ರಾಕ್ಸಿಮೇಷನ್ ಮಾಡಿರ್ತೀವಿ ಅಲ್ಲಿ ಸ್ಟೀನೋಸಿಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಸುಮಾರು 1 ವರ್ಷ 2 ವರ್ಷದ ಹಿಂದೆಯಿಂದ ನಾವು ಈ ಪೈಲ್ಸ್ ಬಳಲಂತಹ ರೋಗಿಗಳಿಗೆ ಲೇಸರ್ ಆಪ್ರೇಷನ್ಸ್ ಮಾಡ್ತೀವಿ. ಲೇಸರ್ ಅಂದರೆ ಏನಂದರೆ, ಲೇಸರ್ ಅನ್ನೋದು ಒಂದು ಚಿಕ್ಕ ಒಂದು ಆಪ್ಟಿಕ್ ಫೈಬರ್ಸ್ ಇರುತ್ತೆ, ಅದರಲ್ಲಿ ಡಯೋಡ್ ಅನ್ನೋ ಲೇಸರ್ಸ್ ನಾವು ಯೂಸ್ ಮಾಡಿಬಿಟ್ಟು ಲೈಟ್ ಎನರ್ಜಿ ಸೋರ್ಸಿಂದ ಆ ಪೈಲ್ಸ್ ಏನಿರುತ್ತೆ ಆ ಮ್ಯೂಕಸನ್ನು ನಾವು ರೆಡ್ಯೂಸ್ ಮಾಡ್ತಾ ಹೋಗ್ತೀವಿ. 4ನೇ ಗ್ರೇಡ್ ಇದ್ದರೂ ಕೂಡ ರೆಡ್ಯೂಸ್ ಮಾಡೋಕ್ಕಾಗುತ್ತೆ ಅಥವಾ 3ನೇ ಗ್ರೇಡ್ ಇದ್ದರೂ ಕೂಡ ರೆಡ್ಯೂಸ್ ಮಾಡೋಕ್ಕಾಗುತ್ತೆ. So all the positions 3 o'clock, 7 o'clock, 11 o'clock ಪೊಸಿಷನ್ಸಲ್ಲಿ ಲೇಸರ್ನ ಬಿಟ್ಬಿಟ್ಟು ಆ ಪೈಲ್ಸ್ ಮತ್ತೆ ಬರದ ಹಾಗೆ ರೀತಿಯಲ್ಲಿ ನಾವು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತೀವಿ. ಅದು ವಿತೌಟ್ ಪೇನ್ ಆಗಿ, ಅಂದರೆ ನೋವಿಲ್ಲದೆ, ರಕ್ತಸ್ರಾವ ಇಲ್ಲದೆ, ಯಾವುದೇ ಥರದ ಕಟ್ಟಿಲ್ಲದೆ, ಅಂದರೆ ಸೀಸರ್ ಕೂಡ ನಾವು ಅದಕ್ಕೆ ಮುಟ್ಸಲ್ಲ ಆ ರೀತಿ, ಅಥವಾ ನೈಫ್ ಕೂಡ ಅದಕ್ಕೆ ಹಾಕಲ್ಲ. ಆ ರೀತಿ ನಮಗೆ ಲೇಸರಲ್ಲಿ ಉಪಯುಕ್ತವಾಗಿ ಪರಿಣಾಮಕಾರಿಯಾಗಿದೆ. ಅಂದರೆ ಈ ಯಾರು ತುಂಬಾವಾಗಿ ಮಲಬದ್ಧತೆಯಿಂದ ಬಳಲ್ಬಿಟ್ಟು ನೆಕ್ಸ್ಟು ಪೈಲ್ಸ್ಗೆ ಹೋಗ್ತದೆ, ಆ ಪೈಲ್ಸಿಂದ ತುಂಬ ಇನ್ನೂ ರಕ್ತಸ್ರಾವ ಜಾಸ್ತಿ ಆಗಿರುತ್ತೆ, ಅಂತಹ ರೋಗಿಗಳಿಗೆ ಈ ಲೇಸರ್ ಟ್ರೀಟ್ಮೆಂಟ್ ಆಫ್ ಹೆಮರಾಯ್ಡೋಪ್ಲಾಸ್ಟಿ ಅಂತ ಏನು ಹೇಳ್ತೀವಿ, ಅದು ಒಂದು ವರದಾನ ಆಗಿದೆ. ಮತ್ತು ಅಷ್ಟೇ ಅಲ್ಲದೆ ಇನ್ನೂ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಬರೀ ಲೇಸರ್ನೇ ಮಾಡಬೇಕಾಗುತ್ತಾ ಅನ್ನೋದು ಒಂದು ಇದು ಬರುತ್ತೆ. ಅದರಲ್ಲಿ ಅಡ್ವಾಂಟೇಜ್ ಯಾವ ಥರ, ಒಂದು ನೋ ಬ್ಲೀಡಿಂಗ್, ಯಾವುದೇ ಆಪ್ರೇಷನ್ ಆದಮೇಲೆ ಬ್ಲೀಡಿಂಗ್ ಆಗಲ್ಲ. ಎರಡನೇದು ಯಾವುದೇ ಥರದ ಕಟ್ಟಿರಲ್ಲ. ಇನ್ನೊಂದು ಪೇಯ್ನ್ ಕೂಡ, ನೋವು ಕೂಡ ಕಮ್ಮಿ ಆಗ್ತಾ ಹೋಗ್ತದೆ. ಸೊ ಮತ್ತು ಈ ಒಂದು ಪ್ರೋಸೆಸ್ ಕಂಪ್ಲೀಟಾಗಿ ಹೀಲ್ ಆಗೋಕ್ಕೆ 10 to 12 days ಬೇಕಾಗುತ್ತೆ. ಆ ಒಂದು 12 ಡೇಸ್ ಅಥವಾ ಒಂದು 14 ಡೇಸ್, 2 ವೀಕ್ಸ್ ನಂತರ ಮನುಷ್ಯ ಯಾವುದೇ ರೀತಿಯಾದ ಕಷ್ಟಪಡಬೇಕಾಗಿಲ್ಲ. ಯಾವ ಮನುಷ್ಯನಿಗೆ ಒಂದು ಪೈಲ್ಸ್ ಅನ್ನೋದು ಬರುತ್ತೆ, ಆವಾಗ ಅವನು ಊಟ ಮಾಡಲಿಕ್ಕಾಗಲಿ ಅಥವಾ ನೀರು ಕುಡಿಲಿಕ್ಕಾಗಲಿ ಮಸಾಲ ಐಟಮ್ಸ್ ತಿನ್ನಲಿಕ್ಕಾಗಲಿ ತುಂಬ ಕಷ್ಟಪಡ್ತಾರೆ. ಆದರೆ ಈ ಟ್ರೀಟ್ಮೆಂಟ್ ತಗೊಂಡಂತಹ ರೋಗಿಗಳಿಗೆ 2 ವಾರ ನಂತರ ಎಲ್ಲ ಥರದ ಆಹಾರ ತಿನ್ಬೋದು. ಆಮೇಲೆ ಆ ಪೈಲ್ಸ್ ಅನ್ನೋದು ಕೂಡ ಪರ್ಮನೆಂಟಾಗಿ ವಾಸಿ ಆಗ್ತಾ ಹೋಗುತ್ತೆ. ಸೊ ಇದಕ್ಕಿಂತ ನಿಮಗೆ ಇನ್ನೂ ಈ ಬೇರೆ ಬೇರೆ ವಿಷಯ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನೀವು BNTVಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿನಿತ್ಯ ಬರುವಂತಹ BNTVಯಲ್ಲಿ ಬರುವಂತಹ ಕಾರ್ಯಕ್ರಮಗಳು ಡೈಲಿ ಡಾಕ್ಟರ್ ಶೋ ಅಲ್ಲಿ ನೀವು ನೋಡ್ಬೋದಾಗಿದೆ. ಧನ್ಯವಾದಗಳು ವೀಕ್ಷಕರೇ.